ನಂದು ಪ್ರಾಪರ್ ಬಂದುಬಿಟ್ಟು ಬಾಚೋನಹಳ್ಳಿ, ನಮ್ಮ ಹೆಸರು ಬಂದ್ಬಿಟ್ಟು ಪ್ರಕಾಶ್ ಅಂತಂದೇಳಿ. ಸೊ ಇವತ್ತು ಈ ಬಂದು ಈ ಸ್ಥಾನದಲ್ಲಿ ಕುಂದ್ರೋಕ್ಕೆ ಕಾರಣ ನಮ್ಮ ಬುಡ್ಡಿ ಬಸವರಾಜಣ್ಣ ಮತ್ತು ಅದೇ ರೀತಿಯಾಗಿ ಯೋಗಣ್ಣ ಸತೆ. ಏನಪ್ಪ ಅಂತಂದರೆ ಯೋಗ ಮಾಡದೆ ತುಂಬ ಅದೃಷ್ಟವಂತ ಅಂತ ಅನ್ಕೋಬೋದು. ಹತ್ತತ್ರ ನಾನು ಇದಕ್ಕೆ ಯೋಗ ಕ್ಲಾಸ್ ಸೇರಿದ್ದೆ ನನ್ನ ವೇಟ್ ಲಾಸ್ಗೋಸ್ಕರ. ತುಂಬ ವೇಟ್ ಇದ್ದೆ, ಅಡ್ಡಾಡೋಕ್ಕೆ ಜಾಸ್ತಿ ಆಗ್ತಿದ್ದಿಲ್ಲ. ಡೈಲಿ ಎರಡು ಕಿಲೋಮೀಟ್ರ್ ಅಡ್ಡಾಡ್ತಾಯಿದ್ದೆ. ಆಲ್ರೆಡಿ ಎಲ್ಲರಿಗೂ ಹೊಟ್ಟೆ ಹಸ್ತಿರ್ಬೇಕು ಅನಿಸ್ತತಿ, ನಾನು ಭಾಳ ಸತಿ ಮಾತಾಡಲ್ಲ, ಒಂದು ಎರಡು ನಿಮಿಷ ಮಾತಾಡ್ತೀನಿ. ಎರಡು ಕಿಲೋಮೀಟ್ರ್ ಡೈಲಿ ಅಡ್ಡಾಡ್ತಾ ಇದ್ದೆ. ಒಂದು ಮೂರು ದಿನ ಆಯಿತು ಯೋಗ ಕ್ಲಾಸಿಗೆ ಬರೋಕತ್ತಿ. ಸ್ಟಾರ್ಟಿಂಗಲ್ಲಿ ಗುರುಗಳಿಗೆ ಹೇಳಿದೆ, ಗುರುಗಳೇ ಇವತ್ತು ನಾನು ಆರು ಕಿಲೋಮೀಟ್ರ್ ಅಡ್ಡಾಡ್ಬಿಟ್ಟೀನಿ ಅಂತಂದು ಹೇಳಿದೆ. ಎರಡು ಕಿಲೋಮೀಟ್ರ್ ಅಡ್ಡಾಡ ಆರು ಕಿಲೋಮೀಟ್ರ್ ಅಡ್ಡಾಡಿದೆ. ಹತ್ತತ್ರ ಹತ್ತೈದು ದಿನಕ್ಕೆ ಆರು ಕೆ ಜಿ ಕಮ್ಮಿ ಆಗಿದ್ದೀನಿ. ನಾನು ನಿನ್ನೆ ನಾಲ್ಕು ಕೆ ಜಿ ಅಂತ ಹೇಳಿದ್ದೆ, ಮತ್ತು ಇವತ್ತು ಹೋಗಿ ಚೆಕ್ ಮಾಡಿದೆ ಬೇರೆ ಮಿಷಿನಲ್ಲಿ ಆರು ಕೆ ಜಿ ಕಮ್ಮಿ ಆಗಿತ್ತು. ಐದು ಕೆ ಜಿ ಎಂಟುನೂರು ಗ್ರಾಮ್ ಕಮ್ಮಿ ಆಗಿದೆ ವೇಟ್ ಲಾಸಲ್ಲಿ. ತುಂಬ ಬಾಡಿ ಫ್ರೀ ಆಗ್ತಿದೆ. ನಾನು ನೂರು ಕೆ ಜಿ ಇರ್ಬೋದು, ಬಟ್ ಭಾರಿ ಫ್ರೀ ಇದ್ದೀನಿ. ಹತ್ತತ್ರ ಏನೊಂದು ನೂರು ಕೆ ಜಿ ಚೀಲ ಸುಮ್ಮನೆ ಎತ್ತುತ್ತಿದ್ದೆ ನಾನು. ಇವಾಗ ಕೂಡ ಅದೇ ಅದೇ ಥರ ಲಿಫ್ಟ್ ಮಾಡ್ತಾಯಿದ್ದೀನಿ. ನೂರ ಎಂಬತ್ತು ಕೆ ಜಿ ಗುಂಡು ಎತ್ತಾ ಇದ್ದೆ ಊರಲ್ಲಿ. ನಾನು ನಿನ್ನೆ ಟ್ರೈ ಮಾಡಿದೆ, ನಿನ್ನೆ ನೈಟ್ ಹತ್ತತ್ರ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು ಮನೆ ಹೋದ್ಗೆ. ಮತ್ತು ನೂರ ಎಂಬತ್ತು ಕೆ ಜಿ ಲಿಫ್ಟ್ ಮಾಡಿದೆ ಒಳಗಡೆ ನಾನು. ಅಷ್ಟೊಂದು ಕೆಪಾಸಿಟಿ ಮತ್ತೆ ಬಂದಿದೆ. ಯಾಕಂದರೆ ಹೋದ ಸತಿ ಏನಾಗ್ತಾಯಿತ್ತು, ನನಗೆ ಭಾಳ ಪೇನ್ಸ್ ಇತ್ತು, ಈ ಭಾಗದಲ್ಲಿ ತುಂಬ ಪೇನ್ ಆಗ್ತಾಯಿತ್ತು, ಭಾಳ ಉರಿ ಬರ್ತಾಯಿತ್ತು, ಕಾಲು ನಿಂದ್ರಕ್ಕೆ ಆಗ್ತಿದ್ದಿಲ್ಲ ಜಾಸ್ತಿ. ಯಾಕಂದರೆ ಗುಂಡು ಎತ್ತ ಮುಂದ್ಗಡೆ ಸಾಹಸ ಬೇಕಂದರೆ ಈ ಪಾದ ಕರೆಕ್ಟ್ ಗಟ್ಟಿ ಇರ್ಬೇಕು ಟೋಟಲಾಗಿ. ನಾನು ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು ನಿನ್ನೆ ಟ್ರೈ ಮಾಡಿದೆ, ಮತ್ತೆ ಲಿಫ್ಟ್ ಮಾಡಿದೆ. ಅದೇ ಥರ ಮೂರು ವರ್ಷ ಕೆಳಗಡೆ ಎತ್ತಿದ್ದು ಮತ್ತು ಮೂರು ವರ್ಷ ಆದಮೇಲೆ ಎತ್ತಬೇಕಾಗಿತ್ತು ಇವತ್ತು. ಯಾಕಂದರೆ ನಂಗೆ ಕುಂದ್ರಕ್ಕೆ ಬರ್ತಿದ್ದೆ, ವಜ್ರಾಸನದಲ್ಲಿ ಕುಂದ್ರಕ್ಕೆ ಆಗ್ತಿದ್ದಿಲ್ಲ ನಂಗೆ ಟೋಟಲಾಗಿ. ಹತ್ತತ್ರ ವಜ್ರಾಸನದಲ್ಲಿ ಹತ್ತು ನಿಮಿಷ ಫ್ರೀಯಾಗಿ ಕುಂದ್ರದು, ಒಂದು ನಿಮಿಷ ಕುಂದ್ರಕ್ಕೆ ಆಗ್ತಿದ್ದಿಲ್ಲ. ಮಂಗ್ಳಿ ಹಿಡ್ಕೊಂಡು ಕುಂದ್ಕೊಂಡ್ಬಿಡ್ತಿದ್ದೆ. ಹತ್ತು ನಿಮಿಷದ ಮೇಲ್ಪಟ್ಟು ಏನೋ ಗುರೂಜಿ ಮಾಡಿಬಿಟ್ರೆ ಸುಖಾಸನಕ್ಕೆ ಬಂದ್ಬಿಡ್ತಿದ್ದೆ ನಾನು. ಅಷ್ಟು ಕ್ರಿಟಿಕಲ್ ಆಗ್ತಾಯಿತ್ತು. ಬಟ್ ಚೆನ್ನಾಗಿದ್ದೀನಿ. ಏನಪ್ಪ ಅಂತಂದರೆ ನಮಗೆ ಭಾನುವಾರ ದಿನ ಒಂದು ಬ್ರಹ್ಮ ಉಪದೇಶ ಅಂತ ಮಾಡಿದರು. ನನಗೆ ತುಂಬ ಇಷ್ಟ ಅಂದರೆ ಟೀ, ಕಾಫಿ ಮತ್ತು ಮಾಂಸಾಹಾರಿ. ವಾರದಲ್ಲಿ ಮೂರು ಸತಿ ಮಾಂಸಾಹಾರಿ, ಮೂರು ಸತಿ ಕಂಪಲ್ಸರಿ ಮನೆಗೆ ತಂದು ಕೊಟ್ಟೋಗ್ಬಿಡ್ತಾರೆ ಊರಲ್ಲಿ ಸತೆ. ಅದೇ ಥರ ಟೀ ಕಾಫಿ ಡೈಲಿ ಒಂದು ಹತ್ತು ಸತಿ ಟೀ ಕುಡಿತಾಯಿದ್ದೆ. ಇವತ್ತಿಗೆ ನಾನು ಊಟ ಅಂದರೆ ಎಲ್ಲಿ ಸಿಕ್ಕರೂ ಮಾಡಿಬಿಡ್ತಿದ್ದೆ ಊಟನ. ಆ ಫುಟ್ಪಾತ್ನಾಗಿದ್ರು ಮಾಡ್ತಿದ್ದೆ, ಐಫೈ ಹೋಟ್ಲಾಗಿದ್ದರು ಊಟ ಮಾಡಿಬಿಡ್ತಿದ್ದೆ. ಹತ್ತತ್ರ ಹತ್ತು ದಿನ ಅಥವಾ ಹನ್ನೆರಡು ದಿನ ಆಗೈತಿ, ಹೊರಗಡೆ ಒಂದು ಫುಡ್ ಸತಿ ತಿಂದಿಲ್ಲ ನಾನು. ಇವತ್ತಿಗೆ ಹೇಳ್ತೀನಿ, ಇಪ್ಪತ್ತು ದಿನ ಹಿಂಗೆ ಇರುತ್ತೆ, ಬೇಕಾದ್ರೆ ಖಾಲಿ ಹೊಟ್ಟೆಯಲ್ಲಿ ನೀರು ಕುಡ್ಕೊಂಡು ಇರುತ್ತೆ. ಅಷ್ಟು ಪವರ್ ಆಫ್ ಪವರ್ ಬಂದಿರೋದು ಯೋಗದಿಂದನೇ. ನಾನು ಗುರುಜಿ ನಿನ್ನೆ ಕೇಳಿದೆ, ಗುರುಜಿ ಯಾಕೋ ಸ್ವಲ್ಪ ಕಮ್ಮಿ ವೇಟ್ ಕಮ್ಮಿ ಆಗಿದೆ ಅಂತಂದರೆ, ಇಲ್ಲಪ್ಪ ಒಂದು ಇಪ್ಪತ್ತೊಂದು ದಿನ ನೀನು ನೀರಾಗಿದ್ದು ಬಿಡು, ಕರೆಕ್ಟ್ ಆಗಿಬಿಡ್ತೀನಿ ಅಂತ ಹೇಳಿದ್ರು. ಅದೇ ಇಪ್ಪತ್ತೊಂದು ದಿನ ಮತ್ತೆ ಕಂಟಿನ್ಯೂ ಮಾಡಿಬಿಡ್ತೀನಿ, ಇಪ್ಪತ್ತೊಂದು ದಿನ ಇದ್ಬಿಡ್ತೀನಿ. ಯಾಕಂದರೆ ನಮಗೆ ನಾನು ಏ ನಾನು ಹೈಟಿಗೆ ಎಂಬತ್ತರಿಂದ ಎಂಬತ್ತೈದು ಕೆ ಜಿ ಇರಬೇಕು. ಆಲ್ರೆಡಿ ಚೆಕ್ ಸತಿ ಮಾಡಿಸಿದ್ದೀನಿ. ನಾನು ಏನಿಲ್ಲ ಅಂದ್ರೆ ಇನ್ನೂ ಒಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಒಂದು ನೂರು ಕೆ ಜಿ ಒಳಗಡೆ ಬಂದುಬಿಡ್ತೀನಿ. ಅಷ್ಟು ನನಗೆ ಇವಾಗ ನಂಬಿಕೆ ಬಂದ್ಬಿಡತ್ತೆ, ಬರ್ತೀನಪ್ಪ ಅಂತಂದೇಳಿ. ಎದಕ್ಕಂದರೆ ಡೈಲಿ ಅದು ಇದು ತಿನ್ಕೊಂಡು ಬೆಳೆದಂಥವ್ರು ಹುಡ್ರು ನಾವು. ಇವತ್ತೇನಿಲ್ಲ, ಬರೀ ಹೋಗಿ ತರಕಾರಿ ತಿನ್ಬೇಕು, ಅದನ್ನು ತಿನ್ನಬೇಕು, ಬಾಳೆಹಣ್ಣು ತಿನ್ನಬೇಕು, ಅದನ್ನು ತಿನ್ನಬೇಕು, ಎಳ್ನೀರು ಕುಡ್ಬೇಕು ಅನ್ನಂಗೆ ಆಗ್ಬಿಡುತ್ತೆ. ನಾ ಎಳ್ನೀರೇ ಕುಡ್ತಿದ್ದಿಲ್ಲ ಡೈಲಿ.
ಇವು ಎಳ್ನೀರೇ ಕುಡಿತಿದ್ದಿಲ್ಲ, ಬೆಳಗ್ಗೆ ಎದ್ದು ಕೂಡ್ಲೆ ಎರಡು ಎಳ್ನೀರು ಕುಡಿತೀನಿ. ಕರೆಕ್ಟ್ ಊರಾಗ ಬಂದ್ಬಿಡ್ತು, ಬಂದು ಬಂದ್ಮಳೆ ಬಂದು ಹತ್ತು ಗಂಟೆ ಬಂದು ಅಲ್ಲಿ ವಾಲ್ಮೀಕಿ ಸರ್ಕಲ್ ಹತ್ರ ಹನುಮಂತಣ್ಣ ನಿಂತ್ಕೊಂಡಿರ್ತಾನೆ, ಅಣ್ಣ ಎರಡು ಎಳ್ನೀರು ಕಡ್ಬಿಡೋಣ ಅಂತ ಹೇಳ್ತೀನಿ. ಎರಡು ಎಳ್ನೀರು ಕೂಡ ಸ್ವಲ್ಪ ಗಂಜಿ ತಿಂದ್ಬಿಟ್ರೆ ಹೊಟ್ಟೆ ತುಂಬಿಡ್ತದೆ. ನೆಕ್ಸ್ಟ್ ಊಟ, ಏ ಊಟ ಬೇಡಪ್ಪ ಅಂದ್ಬಿಡ್ತು ನಾನು. ಮ ಮತ್ತು ಬೆಳಗ್ಗೆ ರಾ ಫುಡ್ ತಿನ್ಬೇಕಾಗಿತ್ತು, ಕಾಳುಗಳು ಅಯ್ಯೋ ಕಾಳು ಹೊಡೆದ್ರೆ ವಾಂತಿನೇ ಬಂದ್ಬಿಡ್ತದೆ ನನಗೆ. ರಾತ್ರಿ ಹೊತ್ತೇನೋ ಬಂದ್ಬಿಟ್ಟಿದ್ವಿ, ಮತ್ತು ಎಲ್ಲರೂ ಕುಂತ್ಕೊಂಡಿರ್ತಾರೆ ತಿನ್ನಲೇಬೇಕಂತಂದೇಳಿ ಅನಿವಾರ್ಯ ಪರಿಸ್ಥಿತಿ ಅದು. ಆ ಗುರುಗಳು ಇರ್ತಾರೆ, ಎಲ್ಲರೂ ಇರ್ತಾರೆ, ನಾಲ್ಕು ಮಂದಿ ಅಂತಂದೇಳಿ ಅವೇನು ತರಕಾರಿ ಕೊಟ್ಬಿಟ್ಟಿರ್ತಾರಲ್ಲ, ಸ್ವಲ್ಪ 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 ತಿನ್ಕೊಂಡು ಹೋಗ್ಬಿಡ್ತೀವಿ. ನಮ್ಮ ಮಹೇಶ್ ಅಣ್ಣ ಅಂದ್ರೆ ತಿನ್ನೋದೇ ಇಲ್ಲ ಅದನ್ನು. ಆ ಥರ ಒಂದು ಆ್ಯಟಿಟ್ಯೂಡ್ ಆಗಿತ್ತು ನಮಗೆ. ಸ್ವಲ್ಪ ಕಾಳು ತಿನ್ನಾಕತ್ತೀವಿ, ಬೆಳಗಿಂದ ರಾತ್ರಿ ಮಾಡೋದು ಚೆನ್ನಾಗಿ ತಿಂತಾಯಿದ್ದೀವಿ ಇವಾಗ. ಏನಪ್ಪ ಅಂದ್ರೆ ಗುರು ಆಶೀರ್ವಾದ ಇದೆ. ಹಂಗೆ ನಮ್ಮ ಬುದ್ಧಿ ಸದ್ಯ ಕುಂತ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ನಂದೀಪುರ ಬುದ್ಧಿಗಳವರು. ಅವ್ರ ಆಶೀರ್ವಾದ ಸತಿ ಇವತ್ತು ನಮ್ಮ ಮೇಲೆ ಇದೆ ಅಂತ ಅನ್ಕೊತಿದ್ದೀನಿ. ಲೈಫಲ್ಲಿ ಏನು ಕಲಿತಾ ಇದೀವಿ ಅಂತಂದರೆ, ನಮ್ಮ ಮೊನ್ನೆ ಭಾನುವಾರ ದಿನ ತಿಂತಕ್ಕಂಥ ಫುಡ್ಡಲ್ಲಿ ಒಂದು ವೆ ತುಂಬ ವೆರೈಟಿ ಮಾಡಿದ್ರು ಮಾಡಿದರು. ನಾವು ಹೊರಗಡೆ ಎಲ್ಲಾರ ಮದುವೆ ಮದುವೆ ಕಾರ್ಯಕ್ರಮಕ್ಕೆ ಹೋದರೆ ಹಪ್ಪಳ, ಸಂಡಿಗೆ, ಪಲ್ಯ, ಕಾಯಿಪಲ್ಯ ಕೊಡ್ತಾಯಿದ್ರಲ್ಲ, ಮಿರ್ಚಿ, ಮಂಡಕ್ಕಿ ಯಾವ ಥರ ಕೊಡ್ತಾಯಿದ್ರು. ಸೊ ಮೊನ್ನೆ ನಮಗೆ ಒಂದು ಒಳ್ಳೆ ಒಳ್ಳೆ ವೆರೈಟಿ ಕೊಟ್ಟರು. ಅದು ಸೀಮೆ ಬದನೆಕಾಯ್ದು, ಮತ್ತು ಕ್ಯಾರೆಟ್ದು, ಬೀಟ್ರೋಟ್ದು, ಮತ್ತು ಬೆಂಡೆಕಾಯಿದು. ಅದು ಏನು ಏ ಮಣ ಮಿರ್ಚಿ ಬೇಕಣ್ಣ ಮಿರ್ಚಿ ಬೇಕಣ್ಣ ಅಂತ ಕೇಳ್ತಾಯಿದ್ರು ನನಗೆ. ಪಲಾವ್ ಬೇಕಣ್ಣ ಅಂತ ಕೇಳ್ದವ್ರು. ಪಲಾವ್ ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಅದರಲ್ಲಿ ಏನಪ್ಪ ಅಂತಂದರೆ ರಾ ಫುಡ್ ಒಳಗಡೆ ಅವಲಕ್ಕಿ ಮಿಕ್ಸ್ ಮಾಡಿದರು. ಅದು ಮಧ್ಯಾಹ್ನದ ನಾನು ಏನು ಮಾಡಿದೆ, ಏ ಬರೀ ಕಾಳು ಪಲ್ಯಪ್ಪ ಇದೇನು ಬೇಡ, ಒಂದು ಸ್ವಲ್ಪ ಹಾಕ್ಬಿಡ್ರಿ ಅಂತಂದೇಳಿ ಸ್ವಲ್ಪ ಹಾಕ್ಕೊಂಡಿದ್ದೆ ನಾನು. ಆ ತಿಂದಮೇಲೆ ಗೊತ್ತಾಗ್ಬಿಡ್ತದೆ ಅದ್ರ ಟೇಸ್ಟ್ ಏನಂತಂದು, ಇನ್ನೊಂದು ಸ್ವಲ್ಪ ಬೇಕಾಗಿತ್ತಲ್ಲ ಅಂತಂದೇಳಿ. ಅಲ್ಲಿ ಹೋಗಿ ಅಮ್ಮರು ಅವರೆಲ್ಲ ಕುಂತ್ಕೊಂಡಿದ್ರ, ಜೊತೆ ಕುಂತ್ಕೊಂಡು ತಿಂದ ತಿಂದು ಸುಮ್ಮನೆ ಬಂದ್ಬಿಟ್ಟೆ. ಅವ್ರಿಗೆ ಹೇಳೋದು ಮತ್ತೆ ಮತ್ತೆ ಬೈಕೊಂಬಿಡ್ತಾರೆ ಅಂತಂದೇಳಿ. ಎಷ್ಟು ಖುಷಿ ಅಂತಂದರೆ, ಎಲ್ಲೋ ಸ್ವಲ್ಪ ಅಮೃತ ಸಿಕ್ಬಿಟ್ರೆ ಹೆಂಗಿರ್ತೈತೆ ಹೇಳ್ರಿ, ಭಾಳ ಜಿಗಿಬೇಕು ಅನ್ಸಿರೋದಲ್ಲ, ಹಂಗೆ ಜಿಗಿಬೇಕಂತ ಅನ್ಕೊಂಡ್ವಿ, ಬಟ್ ತಿನ್ನೋಕ್ಕಿಲ್ಲಲ್ಲ. ಸ್ವಲ್ಪ ಇತ್ತು, ಸ್ವಲ್ಪ ಕೊಟ್ಬಿಟ್ರು ಫುಡ್ಡು. ಇಲ್ಲಪ್ಪ ಎಲ್ಲ ಸ್ವಲ್ಪ ಕೊಡೋದಂತಂದು ಹೇಳಿದ್ರು. ನನಗೆ ಮಿರ್ಚಿ ಸತಿ ಹಿಂಗೆ ಮಾಡ್ತಾರೆ ಅಂತ ಗೊತ್ತಿದ್ದಿಲ್ಲ. ಬೆಂಡೆಕಾಯಿ ಒಳಗಡೆ ಕೊಬ್ಬರಿ ಕೊಬ್ಬರಿನ ಹಾಕಿ ಕೊಯ್ದು ಕೊಬ್ಬರಿ ಹಾಕಿ ಕೊಟ್ಟಿದ್ರು. ಅಣ್ಣ ಇದು ಮಿರ್ಚಿ ಅಣ್ಣ ಭಾಳ ಟೇಸ್ಟ್ ಇರ್ತೈತಿ, ತಿಂದು ನೋಡ್ರಣ ಅಂತಂದ್ರು. ಫಸ್ಟ್ ಒಂದು ತಿಂದೆ ನಾನು. ಆ್ಯಕ್ಚುಲಿ ಏನಾಗತ್ತೆ ಬಿಡು, ಏ ಮತ್ತೆ ಏನಾರು ಆಗ್ಬಿಡುತ್ತೆ ಅಂತಂದೇಳಿ. ಬೆಂಡೆಕಾಯಿ, ಹಸೆ ಬೆಂಡೆಕಾಯಿ ಹೊಲ್ದಾಗ ಅಡ್ಡಾಡಕ್ಕಾರ ತಿಂತಾಯಿದ್ದೆ ನಾನು. ಸ್ವಲ್ಪ ಅದ್ರಾಗ ಕೊಬ್ಬರಿ ಪುಡಿ ಹಾಕಿ ಕೂಡಲೇ ಅದು ಟೇಸ್ಟೇ ಬೇರೆ ಇತ್ತು. ಮಿರ್ಚಿ ರಪ್ಪ ಅದು. ಒಂದು ಮಿರ್ಚಿ ತಿಂದೇನೋ ಹತ್ತು ಮಿರ್ಚಿ ತಿನ್ನೋದಕ್ಕಿಂತ ಸಮಯ ಬಿಡ್ತದೆ ಒಂದು ಎರಡು ಬ ಬೆಂಡೆಕಾಯಿ ತಿಂದ್ಬಿಟ್ಲೇನ. ಅಷ್ಟೊಂದು ಇದೇನಪ್ಪ ಕಾಳ ಸತಿ ಇಷ್ಟೊಂದು ವೆರೈಟಿ ಮಾಡ್ತಾರೆ ಅಂತಂದು ಅನ್ಕೊಂಡೆ. ಆಮೇಲೆ ಅದ್ರ ತಂದು ಮೊಸರು ಹಾಕಿಬಿಟ್ರು ನಮಗೆ. ಏನು ರಾ ಫುಡ್ ಮಾಡಿದ್ರಲ್ಲ ಅದ್ರೊಳಗೆ ತಂದು ಮೊಸರು ಹಾಕಿ ಕೂಡಲೇ ತಿಂದ್ಬಿಟ್ಲೆ ಇದಕ್ಕಿನ ಟೇಸ್ಟ್ ತಡೆಯಪ್ಪ ಇನ್ನೊಂದು ಸ್ವಲ್ಪ ಅಂತಂದೇಳಿ ಅವ್ರು ಕರಿಸಿ ಮತ್ತೆ ಮೊಸರು ಹಾಕ್ಸ್ಕೊಂಡ್ವಿ ನಾವು. ಇದು ಯಾಕೆ ಹೋಗಲ್ತಮ್ಮ ಹಾಕ್ಸ್ಕೊಂಬಿಡೋಣ ಅಂತಂದು ನಮ್ಮ ಅಣ್ಣ ನಾವು ಇಬ್ಬರು ಕುಂದ್ಕೊಂಡು ಜೊತೆಗೆ ಸ್ವಲ್ಪ ಸರಿಸ್ಬಿಡೋಣ, ಅದು ಏನಾರ ಅಲ್ಲಿ ಮತ್ತೆ ಬಿಟ್ಟನಂದ್ರೆ ಗುರುದೇವ ಬೈತಾರಂತೆ, ಎಲ್ಲರೂ ಬೈತಾರಂತೆ, ತಲೆ ಕೆಡ್ಸ್ಕೊಳಕ್ಕೆ ಹೋಗೋಣ ಊಟ ಮಾಡೋಣ ಅಂತಂದೇಳಿ. ಇಲ್ಲಿ ನಾವು ನಾವು ತಿಂತಕ್ಕಂಥ ಆಹಾರ ಯಾವ ಥರ ಐತೆ ಅಂದ್ರೆ ಕಲ್ಮಶ ಐತೆ. ಹೊರಗಡೆ ಜಂಕ್ ಫುಡ್ ತಿಂತಾಯಿದ್ವಿ, ಬೇಕ್ರಿ ತಿಂತಾಯಿದ್ವಿ, ಟೀ ಕುಡ್ತಾಯಿದ್ವಿ. ಅವನ್ನೆಲ್ಲ ಹೊರಗಡೆ ತ್ಯಜಿಸ್ಬೇಕಂತಂದರೆ ಇಂಥ ಗುರುಗಳು ನಮಗೆ ಬೇಕು.
ಎದಕ್ಕಂದರೆ ನಮ್ಮ ಮಹೇಶಣ್ಣ ಹೇಳ್ತಿರ್ತಾರೆ, ವಿಜಿಲ್ ಹೊಡ್ಯಕ್ಕೆ ಯಾರಿದ್ದಿಲ್ಲಪ್ಪ ನಮಗೆ, ವಿಜಿಲ್ ಹೊಡ್ಯಕ್ಕೆ ಒಬ್ರು ಸಿಕ್ಕರು ಅಂತ ಹೇಳ್ತಾರೆ. ಅಹಮದ್ ಭಾಯ್ ಹಂಗೆ ಹೇಳ್ತಾರೆ, ವಿಜಿಲ್ ಹೊಡ್ಯಕ್ಕೆ ಯಾರಿದ್ದಿಲ್ಲಪ್ಪ ನಮಗೆ, ಪಿ ಟಿ ಮಾಸ್ಟರ್ ಇದ್ದರೆ ಪಿ ಟಿ ಮಾಡ್ತಿದ್ವಿ ನಾವು, ಎಕ್ಸಸೈಸ್ ಮಾಡ್ತಿದ್ವಿ, ಬಟ್ ಎಕ್ಸಸೈಸ್ ಮಾಡೋಕೆ ಯಾರು ಇದ್ರಲ್ಲ, ನಮ್ಮ ಗುರುದೇವ್ ಸಿಕ್ಕರು ಅಂತ ಹೇಳ್ತಿದ್ರು. ತುಂಬ ಖುಷಿ ಖುಷಿಯಾಗಿ ಹಾಕ್ಬಿಟ್ಟಿವಿ ನಾವು ಹತ್ತತ್ರ ಒಂದು ಹತ್ತು ದಿನ. ಇವತ್ತು ನಾನು ಖುಷಿಯಿಂದನೇ ಮಾತಾಡ್ತಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಯಾವ್ದಾರು ಪ್ರೋಗ್ರಾಮಿಗೆ ಹೋದಾಗ ಕರೆದಾಗ ಮಾತಾಡೋಕಂದ್ರೆ ತುಂಬ ಸೀರಿಯಸ್ಸಿಂದ ಮಾತಾಡ್ತಿದ್ದೆ. ಇವತ್ತು ಇಷ್ಟು ಖುಷಿಯಾಗಿ ಮಾತಾಡ್ತೀನಿ, ಅದ್ರ ಅಜರೇ ಕಾರಣ ನಮಗೆ. ಎದಕ್ಕಂದರೆ ನಮಗೇನು ಆಲೋಚನೆಗಳೇ ಇಲ್ಲ ಇದರಲ್ಲಿ. ಬರ್ಬೇಕು, ಮೂರು ತಾಸು ಕುಂದ್ರಬೇಕು, ಅರವ್ರು ಕೇಳಬೇಕು, ಪಾಠ ಕೇಳ್ದಂಗೆ ಕೇಳಬೇಕು, ಹೋಗ್ತಾ ಇರ್ಬೇಕು ಮನೆಗೆ. ಒಂದೈತಿ ನಮಗೇನು ಚೈಲ್ಡ್ಹುಡ್ ಲೈಫ್ ಏನಿತ್ತಲ್ಲ, ಬಾಲ್ಯ ಯಾವ ಯಾವ ಥರ ಜೀವನ ಇತ್ತು ಆ ಥರ ಜೀವನ ಸಾಗಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಆಲ್ರೆಡಿ. ನಾನು ಗುಡ್ಗಾಡ ಓಟ ಓಡ್ತಾ ಇದ್ದೆ, ಹತ್ತತ್ರ ಒಂದು ಹತ್ತು ಕಿಲೋಮೀಟ್ರಿಂದ ಹದಿನೈದು ಕಿಲೋಮೀಟ್ರ್ ರನ್ನಿಂಗ್ ಮಾಡ್ತಾಯಿದ್ದೆ ನಾನು ಡೈಲಿ. ಒಂದು ಹತ್ತತ್ರ ಒಂದು ಕಿಲೋಮೀಟ್ರ್ ರನ್ನಿಂಗ್ ಮಾಡೋಕ್ಕಾಗ್ತಿದ್ದಿಲ್ಲ ನಮ್ಮ ಕೈಲಿ. ಇವತ್ತು ಬೆಳಗ್ಗೆ ಎರಡು ಕಿಲೋಮೀಟ್ರ್ ಓಡಿದ್ದೆ ನಾನು. ಮತ್ತು ಅದು ಎಷ್ಟು ಬೆಳಗ್ಗೆನೇ ಎದ್ದು ಎಬ್ಬಿಸಿಬಿಟ್ಟಿದ್ದಾರೆ ಆಲ್ರೆಡಿ. ಐದು ಗಂಟೆ ಬಂದ್ಬಿಡೋಕಪ್ಪ, ನೀವು ಎಷ್ಟೊತ್ತಿದ್ರು ನಾಲ್ಕು ನಾಲ್ಕು ನಲ್ವತ್ತಕ್ಕೆ ಇಲ್ಲಿ ಇರ್ಬೇಕಂತಂದು ಹೇಳಿದರು. ಅದಕ್ಕೆ ನಾನು ಬಿಫೋರ್ ಎದ್ದು ಒಂದು ಎರಡು ಕಿಲೋಮೀಟ್ರ್ ರನ್ನಿಂಗ್ ಮಾಡ್ಕೊಂಡು, ವಾರ್ಮಪ್ ಮಾಡ್ಕೊಂಡು ಬಾಡಿಗೆಲ್ಲ, ಮತ್ತೆ ಬಂದು ತಣ್ಣೀರು ಸ್ನಾನ ಮಾಡ್ಕೊಂಡು ಇಲ್ಲಿ ಬರ್ತಾಯಿದ್ದೀವಿ. ಬಿಸಿನೀರು ಬಿಟ್ಟರೆ ಯಾವುದೂ ಮಾಡ್ತಿದ್ದಿಲ್ಲ ಸ್ನಾನ. ಆ ಥರ ಒಂದು ಲೈಫ್ ಆಗಿತ್ತು. ಸೊ ಇವತ್ತು ನಾವೇನಪ್ಪ ಅಂದರೆ ಯೋಗ ಕ್ಲಾಸಿಂದ ತುಂಬ ಕಲ್ತಿದ್ದೀವಿ. ನಮ್ಮ ಯೋಗದಿಂದ ತುಂಬ ಬೆನಿಫಿಟ್ ಇದೆ. ಮತ್ತು ಬ್ರಹ್ಮ ಉಪದೇಶದಲ್ಲಿ ನಮ್ಮ ಗುರುಗಳು ಒಂದು ಮಾತು ಹೇಳಿದರು, ನಿಮ್ಗೆ ಯಾರಿಗೆ ಏನು ಹೇಳೋಕೆ ಹೋಗ್ಬಾರ್ದಪ್ಪ ಅಂತಂದೇಳಿ, ನಿಮಗೆ ಬರ್ತದಂದ್ರೆ ಹೇಳ್ಕೊಡೋಕೆ ಹೋಗ್ಬಾರ್ದಪ್ಪ, ಇದಕ್ಕಂದ್ರೆ ಸಣ್ಣ ಪುಟ್ಟ ತಪ್ಪಾದರೆ ಅವ್ನು ತಿದ್ಕೊಳಕ್ಕೆ ಭಾಳ ಕಷ್ಟ ಐತೆ ಅಂತಂದೇಳಿ. ನಾನು ಕೂಡ ಅದನ್ನೇ ಹೇಳ್ತಾ ಇದ್ದೆ ನಿಮಗೆ, ನಿಮ್ಗೇನು ಗೊತ್ತಿದ್ದ ವಿಚಾರಗಳು ನಿಮ್ಮ ಅಷ್ಟೇ ಮಾಡಿರಿ, ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಯೋಗ ತರಬೇತಿ ಏನು ಬರ್ತಾರಲ್ಲ ಅದು ಕರ್ಕೊಂಬಂದು ಕುಂದ್ರಿಸ್ರಿ, ಗುರುಗಳೆಲ್ಲ ಅದಿರೋದಾರೆ, ಆ ಗುರುಗಳೆಲ್ಲ ಹೇಳ್ಕೊಡ್ತಾರೆ. ಇದಕ್ಕಂದ್ರೆ ನಾವೇ ಇನ್ನೂ ನಮ್ಮ ನಮಗೆ ಇನ್ನೂ ಹತ್ತು ಪರ್ಸೆಂಟ್ ಸತಿ ಗೊತ್ತಿಲ್ಲ ಅಂತ ಗುರುಗಳು ಹೇಳಿದ್ರು. ಹತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಸತಿ ಗೊತ್ತಿಲ್ಲ ನಮಗೆ. ನಾವೇನು ಹತ್ತು ಪರ್ಸೆಂಟ್ ಕಲ್ತಿದ್ದೀವಲ್ಲ, ಅದ್ರ ಹತ್ತು ಪರ್ಸೆಂಟ್ ಸತಿ ಕಲ್ತಿದ್ದಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಗೆ ಏನೋ ಗೊತ್ತಿದ್ರು ಕೂಡ ಅದು ನೀವು ಅಷ್ಟೇ ಮಾಡಿ. ನಿಮಗೇನೋ ಅವ್ರು ಹೊಸ್ದಾಗಿ ಕಲಿಸ್ಬೇಕಂತಂದರೆ ಗುರುಗಳೇನು ಕ್ಲಾಸ್ ತರಬೇತಿ ಕೊಡ್ತಾರೆ, ಅಲ್ಲಿ ಕರ್ಕೊಂಬಂದು ಕುಂದಿರ್ಸ್ರಿ, ಅವ್ರಿಗೆ ತರಬೇತಿ ಕೊಡ್ತಾರೆ. ಇದಕ್ಕಂದ್ರೆ ನಾವು ಗೊತ್ತಿಲ್ಲದು ಗೊತ್ತಿಲ್ಲದು ಏನಾರು ಹೇಳ್ಕೊಟ್ಟು ಅವ್ರಿಗೆ ಮತ್ತೆ ಒಂದಕ್ಕೆ ಎರಡು ಮಾಡೋಕೆ ಹೋಗ್ಬಾರ್ದು. ನಮ್ಗೇನು ಗೊತ್ತೈತೆ ಅಷ್ಟೇ ಮಾಡ್ಕೊಂಡಿರೋದು ಬೆಸ್ಟು. ಸೊ ಇವತ್ತೇನಪ್ಪ ಅಂತಂದರೆ ನಾವು ಲೈಫ್ನ ಯಾವ ಥರ ಲೀಡ್ ಮಾಡಬೇಕು, ಯಾವ ಥರ ಬೆ ಟೈಮ್ ಸೆನ್ಸ್ ಬೇಕು ಅನ್ನೋದಕ್ಕೆ ನಮ್ಮ ಗುರುಗಳ ಕಾರಣ. ಫಸ್ಟ್ ಎರಡು ಮೂರು ದಿನ ನಾವು ಎಲ್ಲ ಅಥವಾ ನಮ್ಮ ಜೊತೆಗಾರ ಏನು ಮಾಡ್ತಿದ್ವಿ, ಡೈಲಿ ಬರೋದು ಹೋಗೋದು ಬರೋದು ಹೋಗೋದು ಮಾಡಿದ್ವಿ. ಮೂರನೇ ದಿನಕ್ಕೆ ಅಲ್ಲೇ ಇಬ್ಬರನ್ನ ಕಿತ್ತು ಹೊಸ್ಬಿಟ್ರು ಗುರುಗಳು, ಕಿತ್ತು ಹೊಸ್ತಾಬಿಟ್ರು ಅವ್ರನ್ನ. ಹತ್ತು ನಿಮಿಷ ಬರಲ್ಲ, ಐದು ನಿಮಿಷ ಬರಲ್ಲ. ಏ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಇಲ್ಲಿಂದ ಹತ್ತತ್ರ ನಾವು ಮಾಡೋಕೈತೆ ಮೂರು ತಾಸು ಒಳಗಡೆ ಎರಡೂವರೆ ತಾಸು ವೇಟ್ ಮಾಡಿದ್ರು ಗುರುಗಳಿಗೋಸ್ಕರ. ಗುರುಗಳೇ ಸೇರಿಸೇರಿ, ಗುರುಗಳೇ ಸೇರಿಸೇರಿ, ನಾವು ಇಲ್ಲೇ ಇರ್ತೀವಿ ಅಂತಂದೇಳಿ. ಇಲ್ಲಿ main important time sense, timing ಯಾವ ಥರ ಮೇಂಟೈನ್ ಮಾಡ್ತೀವಿ ಜೀವನದಲ್ಲಿ ಎಲ್ಲ ಸಕ್ಸಸ್ಫುಲ್. ನಾವು ಟೈಮ್ ಮೇಂಟೈನ್ ಮಾಡೋಕ್ಕೋಸ್ಕರ ನಾವು ಭಾಳ ಕಡೆ ಹೋಗ್ತೀವಿ ಕಲಿಯೋಕ್ಕೋಸ್ಕರ, ಅದನ್ನು ನಾವು ಗುರುಗಳೇ ಕಳಿಸ್ಬಿಟ್ರು ನಮ್ಗೆ ಹತ್ತು ದಿನ. ಇವತ್ತು ಬೆಳಗ್ಗೆ ಎದ್ದು ಇಷ್ಟು ಗಂಟೆ ಬರ್ಬೇಕಂದ್ರೆ ಅಷ್ಟು ಗಂಟೆ ಒಳಗಡೆನೇ ಇರ್ಬೇಕು. ಅಷ್ಟು ಗಂಟೆ ಮೇಲ್ಪಟ್ಟು ಒಂದು ನಿಮಿಷ ಬಂದ್ವಿ ಅಂದ್ರೆ ತೆಗೆದು ಫಸ್ಟ್ ಇಬ್ಬರು. ಮತ್ತು ಸೆಕೆಂಡ್ ಒಂದು ಎರಡು ದಿನ ಬಿಟ್ಟು ಹೇಳಿದ್ರು ಇನ್ನೂ ಒಂದು ಇಬ್ಬರು ಹೋಕಾರಪ್ಪ ಅಂತಂದೇಳಿ. ಅವರ ಒಂದು ನಾ ಅವರು ಇಬ್ಬರು ಹೋದ ಕೂಡಲೇ ಒಂದು ಎರಡು ದಿನ ಬಿಟ್ಟು ಇಬ್ಬರು ಟಿಕೆಟ್ ಹರ್ಸ್ಕೊಂಡ ಬಿಟ್ರು ಅವರು.
ಅಷ್ಟು ಕನ್ಫ ಕಾನ್ಫಿಡೆಂಟಾಗಿ ಅವರು ಕೂಡ ಹೇಳಿದ್ರು. ಅದಕ್ಕಂದರೆ ಇಲ್ಲ ಈ ಥರ ಇರುತ್ತೆ, ಅವ್ರು ಏನೋ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದಾರೆ ಅದು ಮುಂದೆ ನಡೀತಾ ಇತ್ತು ನಮಗೆ. ಅವ್ರ ಮನಸ್ಸಲ್ಲಿ ಏನು ಅನ್ಕೊಳ್ತಾ ಇದ್ರು, ನಮ್ಗೆ ಹೇಳ್ತಾ ಇದ್ರು, ಅದು ಮುಂದೆ ನಡೀತಾ ಇತ್ತು. ನಾವು ಕೂಡ ಇವತ್ತು ಹತ್ತು ದಿನ ಕುಂತ್ಕೊಂಡು ನೋಡಿದ್ದೀವಿ. ಮತ್ತು ಏನೋ ಮುಂದೆ ಏನೋ ಒಂದು ಜೆ ಸಿ ಕ್ಯಾಂಪ್ ಅಂತ ನಾಲ್ಕು ದಿನ ಹೇಳ್ಯಾರ, ಅದಕ್ಕೆ ಬ್ರಹ್ಮಗಂಟಾದಂಗೆ ಆಗ್ಬಿಡತ್ತೆ ನಿಮ್ಗೆ ಆಲ್ರೆಡಿ. ಇದೇನಪ್ಪ ಕಟ್ಟಿ ಹಾಕ್ಬಿಟ್ರಲ್ಲ, ಇಲ್ಲಿ ಒಂದು ಒಂದು ವಾರ ಮಾಡಿ ಬಿಟ್ಬಿಡ್ತಾರೆ ಅಂತ ಅನ್ಕೊಂಡಿದ್ವಿ. ಮತ್ತೊಂದು ನಾಲ್ಕು ದಿನ ಎಷ್ಟು ಸೇರಿಸ್ಬಿಟ್ರಲ್ಲ ಅಂದ್ಕೊಂಡು ಇವತ್ತು ನಾವು ಗುಂಪು ಚರ್ಚೆ ಮಾಡಿದ್ವಿ. ಏನೆಲ್ಲಪ್ಪ ಅಣ್ಣ ಹಿಂಗಾಗ್ಬಿಡತ್ತೆ ಹೆಂಗಪ್ಪ ಅಂದು, ಇಲ್ಲಪ್ಪ ಬಿಡೋಣ ಅಂತ ನಮ್ಮೆಲ್ಲಪ್ಪ ಅನ್ಸತ್ತೆ ಹಂಗೆ ತಂದು ಅದೇ ಥರ ಅಂದರು. ಇವತ್ತು ನಾವೇನು ಕಲ್ತಿದ್ದೀವಿ ಅದನ್ನು ನಾವು ಅದನ್ನೇ ಪಾಲನೆ ಮಾಡ್ಕೊಂಡು ಹೋಗ್ತೀವಿ. ಇವತ್ತೇನು ನನ್ನ ವೇಟ್ ಹತ್ತತ್ರ ನೂರ ಹತ್ತು ಕೆ ಜಿ ಬಂದಿದ್ದೀನಿ, ನೂರ ಹದಿನಾರು ಕೆ ಜಿ ಇದ್ದೆ, ನೂರ ಹತ್ತು ಕೆ ಜಿ ಬಂದಿದ್ದೀನಿ. ನಾನಿನ್ನೂ ಹತ್ತತ್ರ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನದಲ್ಲಿ ನಂದು hundred plus hundred and hundred ಒಳಗಡೆನೇ ಮಾಡ್ಕೊತೀನಿ, ಹಂಡ್ರೆಡ್ ಆ್ಯಂಡ್ ಲೆಸ್ ಬಂದ್ಬಿಡ್ತೀನಿ. ಹತ್ತತ್ರ ನಾನು ನೂರು ಒಳಗೆ ಇರೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಮತ್ತು ಅದ್ರ ಅದಾದಮೇಲೆ ನನ್ನ ಫಸ್ಟ್ ವೇಟ್ ಬಂದುಬಿಟ್ಟು ಬರೀ ಎಂಬತ್ತು ಎಂಬತ್ತೆರಡು ಕೆ ಜಿ ಇದ್ದೆ. ಆ ಮೀಡಿಯಮ್ ಸೈಜ್ ಮತ್ತು ನಾನು ಬರ್ತೀನಿ ಅಂತ ಅಂದ್ಕೊತಿದ್ದೀನಿ. ಎಲ್ಲ ಗುರು ಆಶೀರ್ವಾದ ಬೇಕು. ಈ ಇಷ್ಟೊಂದು ಮಾತಾಡೋಕ್ಕೆ ಅವಕಾಶ ಮಾಡ್ಕೊಂಥ ಗುರುಗಳಿಗೆ ಮತ್ತು ತಮ್ಮೆಲ್ಲರಿಗೂ ಸಹಕಾರ. ನಮಗೆ ನಮ್ಮ ಪರಿಶ್ರಮಕ್ಕಿಂತ ಅಲ್ಲಿ ಕುಂತ್ಕೊಂಡಿದ್ದಾರೆ ಅಕ್ಕರ ಪರಿಶ್ರಮ ಜಾಸ್ತಿ ಐತಿ ಇದರಲ್ಲಿ. ಅಣ್ಣ ಬಂದು ಚಾಪೆ ಹರಿಸ್ತಾನೆ, ಅಕ್ಕ ಬಂದು ಅಡುಗೆ ಮಾಡಿ ಕೊಡ್ತಾಳೆ ನಮಗೆ ಇಲ್ಲಿ. ಅಣ್ಣ ಬಂದು ಚಾಪೆ ಹಚ್ಚಿದ್ರೆ ಅಕ್ಕ ಬಂದು ಅಡುಗೆ ಮಾಡಿ ಕೊಡ್ತಾಳೆ. ಅಕ್ಕನ ಊಟ ತಿಂದು ತಿಂದು ಭಾಳ ರುಚಿ ಭಾಳ ಕೆಟ್ಟೋಗಿತ್ತು. ಇವತ್ತಾದರೂ ಇವತ್ತು ಪ್ರಸಾದ ಮಾಡಿಸ್ಬಿಟ್ರೆ ಗುರುಜಿಗಳೆಲ್ಲ ಸೇರ್ಕೊಂಡು ಅದು ಸ್ವಲ್ಪ ಪ್ರಸಾದ ಸೇವೆ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಜೈ ಗುರುದೇವ್.